ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್, ನೀವು ನೋಡ್ತಿದ್ರೆ Kannada fashion tech channel. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕೇಳ್ತಾ ಇದ್ದಾರೆ, ಬ್ಲೌಸ್ ಹಾಕ್ಕೊಂಡಾಗ ಸೈಡಲ್ಲಿ ರಿಂಕಲ್ಸ್ ಬರ್ತಾಯಿದೆ ಸರ್, ಫ್ರಂಟು ಬ್ಯಾಕ್ ಆರ್ಮೋಲಲ್ಲ ಸೈಡಲ್ಲಿ ರಿಂಕಲ್ಸ್ ಬರ್ತಾಯಿದೆ ಏನಕ್ಕೆ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬ್ಲೌಸು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕೊಟ್ಟಾಗ ಬ್ಲೌಸ್ ಹಾಕ್ಕೊಂಡಾಗ ಸೈಡಲ್ಲಿ ರಿಂಕಲ್ಸು ಯಾರಿಗೆ ಬರುತ್ತೆ, ಅದಕ್ಕೆ ಕಾರಣ ಏನು, ಆ ರಿಂಕಲ್ಸ್ ಬರದೇ ಇರೋ ರೀತಿ ನಾವು ಬ್ಲೌಸ್ ಕಟಿಂಗ್ನ ಹೇಗೆ ಮಾಡಬೇಕು, ಅದಕ್ಕೆ ಟಿಪ್ಸ್ ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಬ್ಲೌಸ್ನಲ್ಲಿ ಈ ಸೈಡ್ ರಿಂಕಲ್ಸ್ ಅನ್ನೋದು ಸಾಮಾನ್ಯವಾಗಿ ಈ ದಪ್ಪ ಇದ್ದು ಹೈಟ್ ಕಡಿಮೆ ಇರೋರಿಗೇ ಈ ಪ್ರಾಬ್ಲಮ್ ತುಂಬ ಬರುತ್ತೆ. ಮತ್ತು ಸ್ವಲ್ಪ ಮದುವೆ ಆದವ್ರಿಗೆ ಜಾಸ್ತಿ ಪ್ರಾಬ್ಲಮ್ ಬರುತ್ತೆ. ಇದು ಮದುವೆ ಆಗದೇ ಇರೋವಂಥ ಹೆಣ್ಮಕ್ಳಿಗಾದರೂ ತು ಸ್ವಲ್ಪ ಕಡಿಮೆ ಇರುತ್ತೆ ಪ್ರಾಬ್ಲಮ್. ಇದು ದಪ್ಪ ಇದ್ದರೂ ಓಕೆ. ಒಂದು ವೇಳೆ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ಮತ್ತು ದಪ್ಪ ಇದ್ದು ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ಇರುತ್ತಲ್ವ, ಅವ್ರಿಗೆ ಈ ಪ್ರಾಬ್ಲಮ್ ಅನ್ನೋದು ತುಂಬ ಬರುತ್ತೆ. ಏನಕ್ಕೆ ಅಂದರೆ ದಪ್ಪ ಇದ್ದು ಹೈಟ್ ಕಡಿಮೆ ಇರ್ತಾರೆ, ಓಕೆನಾ, ಅದು ಒಂದು ಪ್ರಾಬ್ಲಮ್ಮು. ಹೈಟ್ ಕಡಿಮೆ ಇದ್ದಾಗ ಬ್ಲೌಸ್ನಲ್ಲಿ ಏನಾಗುತ್ತೆ ಅಂದರೆ ಈ ಈ ವಿಡ್ತ್ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ. ಅವ್ರ ಹೈಟ್ ಕಡಿಮೆ ಇದ್ದಾಗ ಇದು ಕರೆಕ್ಟಾಗಿ ಕೂತ್ಕೊಳ್ಳೋದಿಲ್ಲ. ಈ ವಿಡ್ತ್ ಜಾಸ್ತಿ ಆದಾಗ ಇದು ರಿಂಕಲ್ಸ್ ಆಗೇ ಆಗುತ್ತೆ. ಈ ಸೈಡಲ್ಲಿ ಸಣ್ಣ ಇದ್ದು ಹೈಟ್ ಇದ್ದಾರೆ ಅಂದರೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇನ್ನೊಂದು ಏನಾಗುತ್ತೆ ಅಂದರೆ ಈಗ ಮದುವೆ ಆದಂಥ ಹೆಣ್ಮಕ್ಳಿಗೆ ಈ ಚೆಸ್ಟ್ ಪಾರ್ಟ್ ಏನಿರುತ್ತೋ ಇದು ಕರೆಕ್ಟಾಗಿ ಎದೆ ಮೇಲಿರೋದಿಲ್ಲ, ಸ್ವಲ್ಪ ಡೌನ್ ಇರುತ್ತೆ, ಓಕೆನಾ, ಚೆಸ್ಟ್ ಪಾರ್ಟ್ ಅನ್ನೋದು. ಅಂಥ ಟೈಮಲ್ಲಿ ಏನಾಗುತ್ತೆ, ಫ್ರಂಟ್ ಸೈಡ್ ಪಾರ್ಟಲ್ಲಿ ಎಳ್ಕೊಳ್ಳುತ್ತೆ. ಈ ಕಪ್ಸ್ ಏನಿದೆ ಈ ಫ್ರಂಟ್ಸ್ ಪಾರ್ಟು ಈ ರೀತಿ ಎಳ್ಕೊಂಡಿರುತ್ತೆ. ಮುಂದ್ಗಡೆ ಎಳ್ಕೊಂಡಾಗ ಈ ಸೈಡಲ್ಲಿ ಏನಾಗುತ್ತೆ ಅಂದರೆ ರಿಂಕಲ್ಸ್ ಅನ್ನೋದು ಬರುತ್ತೆ. ಈ ಕ್ರಾಸಲ್ಲಿ ಈ ರೀತಿ ರಿಂಕಲ್ಸ್ ಬರುತ್ತೆ. ಇದು ಈಗ ಚೆಸ್ಟ್ ಇಲ್ಲಿ ಕರೆಕ್ಟಾಗಿ ಕೂತ್ಕೊಂಡ್ರೆ ಇದು ರಿಂಕಲ್ಸ್ ಬರೋದಿಲ್ಲ, ಈ ಪಾರ್ಟ್ ಅನ್ನೋದು ಸ್ಟ್ರೈಟಾಗಿರುತ್ತೆ. ಅದೇ ಚೆಸ್ಟ್ ಇಲ್ಲಿರೋ ಚೆಸ್ಟು ಇಲ್ಲಿವರೆಗೂ ಇದ್ದು ಇತ್ತು ಅಂದ್ಕೊಳ್ಳಿ, ಓಕೆನಾ, ಡೌನ್ ಡೌನ್ ಇತ್ತು ಅಂದ್ಕೊಳ್ಳಿ, ಓಕೆನಾ. ಚೆಸ್ಟು ಡೌನ್ ಇದ್ದಾಗ ಫ್ರಂಟ್ ಸೈಡ್ ಪಾರ್ಟಲ್ಲಿ ಇದು ಈ ರೀತಿ ಕ್ರಾಸಾಗಿ ಈ ರೀತಿ ಎಳ್ಕೊಳ್ಳುತ್ತೆ, ಓಕೆನಾ. ನನಗೆ ಸಾಧ್ಯವಾದಷ್ಟು ಬ್ಲೌಸಲ್ಲಿ ಎಷ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಅರ್ಥ ಮಾಡಿಸೋದಕ್ಕಾಗುತ್ತೋ ಅಷ್ಟು ಅರ್ಥ ಮಾಡಿಸ್ತಾ ಇದ್ದೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಚೆಸ್ಟ್ ಡೌನ್ ಇದ್ದಾಗ ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ರೀತಿ ಎಳ್ಕೊಳ್ಳುತ್ತೆ, ಓಕೆನಾ. ಈ ರೀತಿ ಎಳ್ಕೊಂಡಾಗ ಬ್ಯಾಕ್ ಸೈಡ್ ಪಾರ್ಟಿಂದ ಈ ರಿಂಕಲ್ಸ್ ಅನ್ನೋದು ಬರುತ್ತೆ ಈ ಈ ಸೈಡಲ್ಲಿ ಈ ರೀತಿ ಎಳ್ಕೊಂಡಾಗ, ಓಕೆನಾ. ಅದೇ ರಿಂಕಲ್ಸೇ ಅದು ಬರೋದು. ಚೆಸ್ಟ್ ಕರೆಕ್ಟಾಗಿ ಈ ಕಪ್ಸಲ್ಲಿ ಕರೆಕ್ಟಾಗಿ ಕೂತ್ಕೊಂಡಿದೆ, ಫ್ರಂಟ್ ಸೈಡ್ ಪಾರ್ಟಲ್ಲಿ ಎಕ್ಸ್ಪ್ಯಾಂಡ್ ಆಗ್ತಾಯಿಲ್ಲ ಅಂದರೆ ಎಳಿತಾ ಇಲ್ಲ ಫ್ರಂಟ್ ಸೈಡ್ ಪಾರ್ಟಲ್ಲಿ ಅಂದರೆ ಇದು ಈ ಪೋರ್ಷನ್ ಅನ್ನೋದು ಕರೆಕ್ಟಾಗಿರುತ್ತೆ. ಅದೇ ಈ ಈ ಚೆಸ್ಟನ್ನು ಸ್ವಲ್ಪ ಡೌನ್ ಆಯಿತು ಅಂದ್ಕೊಳ್ಳಿ, ಆಟೋಮೆಟಿಕ್ ಎಳ್ಕೊಳ್ಳುತ್ತೆ ಈ ರೀತಿ ಫ್ರಂಟ್ ಸೈಡ್ ಪಾರ್ಟು ಎಳ್ಕೊಂಡಾಗ ಸೈಡಲ್ಲಿ ರಿಂಕಲ್ಸ್ ಬರುತ್ತೆ. ದಪ್ಪ ಇದ್ದಾಗ ಏನಾಗುತ್ತೆ, ಹೈಟ್ ಕಡಿಮೆ ಇದ್ದಾಗ ಈ ವಿಡ್ತನ್ನು ಜಾಸ್ತಿ ಆಗುತ್ತೆ. ಈ ವಿಡ್ತು ಜಾಸ್ತಿ ಆದಾಗ ಆಟೋಮೆಟಿಕ್ ರಿಂಕಲ್ಸ್ ಇರುತ್ತೆ. ಈ ರೀಸನ್ಸಿಂದನೇ ಸೈಡಲ್ಲಿ ರಿಂಕಲ್ಸ್ ಬರೋದು, ಓಕೆನಾ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದಕ್ಕೆ ಏನು ಮಾಡಬೇಕು ಅಂದರೆ ನೋಡಿ, ಈಗ ಜನ್ರಲಾಗಿ ಈ ಬ್ಯಾಕ್ ಸೈಡ್ ಪಾರ್ಟ್ನ ನಾವು ಕಟ್ ಮಾಡ್ತೀವಲ್ಲ, ಫ್ರಂಟ್ ಸೈಡ್ ಪಾರ್ಟಲ್ಲಿ ನಮಗೇನಿರೋದಿಲ್ಲ, ಬ್ಯಾಕ್ ಸೈಡ್ ಪಾರ್ಟು ಮತ್ತು ಈ ಕ್ರಾಸ್ ಬೆಲ್ಟಲ್ಲಿ ಇದನ್ನು ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕಾಗುತ್ತೆ. ದಪ್ಪ ಇದ್ದು ಹೈಟ್ ಕಡಿಮೆ ಇರೋರಿಗೆ ಫಸ್ಟು, ದಪ್ಪ ಇದ್ದು ಹೈಟು ಕಡಿಮೆ ಇರೋಂಥವ್ರಿಗೆ ಬ್ಲೌಸ್ನ ನಾವು ಈ ರೀತಿ ಜನರಲ್ಲ ಕಟ್ ಮಾಡಿದಾಗ ಈ ಬ್ಯಾಕ್ ಸೈಡ್ ಪಾರ್ಟಲ್ಲಿ ನೋಡಿ, ಇಲ್ಲಿಂದ ಈ ಡಾಟ್ ಇರುತ್ತಲ್ವ, ಈ ಡಾಟಿಂದ ಈ ರೀತಿ ಒಂದು ಅರ್ಧ ಇಂಚು ಕ್ರಾಸ್ ಮಾಡ್ಕೊಳ್ಳಿ, ಸಾಕು. ಅಲ್ಲಿ ಈಗ ಈ ವಿಡ್ತ್ ಅನ್ನೋದು ನಮಗೆ ಕಡಿಮೆ ಆಗುತ್ತೆ. ಈ ರೀತಿ ಈ ವಿಡ್ತ್ ಅನ್ನೋದು ಕಡಿಮೆ ಆದಾಗ ನಮಗೆ ರಿಂಕಲ್ಸು ಸಾಮಾನ್ಯವಾಗಿ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಓಕೆನಾ? ಕ್ರಾಸ್ ಬೆಲ್ಟಲ್ಲೂ ಅಷ್ಟೇ, ನಾವು ಸ್ಟ್ರೈಟ್ ಪಾರ್ಟಲ್ಲಿ ಕಟ್ ಮಾಡಬಾರ್ದು. ಈ ಶೇಪಲ್ಲಿ ಈಗ ನಾವು ಸೈಡ್ ಫಿಟ್ಟಿಂಗ್ ಕಡೆ ಇರುವಂಥ ಶೇಪ್ ಇದೆಯಲ್ವ, ಇಲ್ಲಿ ಇನ್ನೊಂದು ಅರ್ಧ ಇಂಚು ನಾವು ಈ ರೀತಿ ಶೇಪ್ನ ಕಟ್ ಮಾಡ್ಕೊಳ್ಬೇಕು. ಅದು ಎಲ್ಲಿವರೆಗೂ ಇರಬೇಕು ಅಂದರೆ ಈ ಈ ಶೇಪ್ ಅನ್ನೋದು ಇಲ್ಲಿಗೆ ಲಾಸ್ಟ್ ಆಗಬೇಕು. ಮತ್ತು ಈ ಕಡೆ ಪೋರ್ಷನ್ನು ಉಕ್ಸ್ ಪಟ್ಟಿ ಕಡೆ ಶೇಪ್ ಬೆಲ್ಟ್ ಎಷ್ಟಿರುತ್ತೋ ಅಷ್ಟೇ ಇರಬೇಕು. ಸೈಡ್ ಫಿಟ್ಟಿಂಗ್ ಕಡೆ ಮಾತ್ರನೇ ನಾವು ಕಡಿಮೆ ಮಾಡ್ಕೊಳ್ಬೇಕು. ಇದು ಈ ಸೈಡ್ ರಿಂಕಲ್ಸ್ ಬರುತ್ತೆ ಅನ್ನೋರಿಗೆ ಮಾತ್ರನೇ ಈ ರೀತಿ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಸ್ವಲ್ಪ ಕಟ್ ಮಾಡಬೇಕು. ಕ್ರಾಸ್ ಬೆಲ್ಟು ಶೇಪ್ ಅನ್ನೋದು ನೋಡಿ ಈ ರೀತಿ ಬರಬೇಕು. ಅಂದರೆ ಇಲ್ಲಿ ವಿಡ್ತು ಸೈಡ್ ಫಿಟ್ಟಿಂಗ್ ಕಡೆ ಕಡಿಮೆ ಇರಬೇಕು, ಇಲ್ಲಿ ಜನರಲಾಗಿ ಎಷ್ಟಿರುತ್ತೋ ಅಷ್ಟೇ ಇರಬೇಕು. ಶೇಪ್ ಬೆಲ್ಟ್ ಅವ್ರಿಗೆ ಈ ರೀತಿ ಬರುತ್ತೆ. ಆಗ ಏನಾಗುತ್ತೆ ಅಂದರೆ ಜನರಲಾಗಿ ಈ ಸೈಡ್ ವಿಡ್ತ್ ಅನ್ನೋದು ಕಡಿಮೆ ಆಗುತ್ತೆ. ಓಕೆನಾ? ಈ ಸೈಡ್ ವಿಡ್ತ್ ಕಡಿಮೆ ಆದಾಗ ರಿಂಕಲ್ಸ್ ಅನ್ನೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಫ್ರಂಟ್ ಸೈಡ್ ಪಾರ್ಟು ಚೆಸ್ಟ್ ಎಳ್ಕೊಂಡ್ರು ರಿಂಕಲ್ಸ್ ಅನ್ನೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ, ಜಾಸ್ತಿ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಇದು ಆಲ್ಮೋಸ್ಟ್ ಸ್ವಲ್ಪ ವರ್ಕ್ ಆಗುತ್ತೆ ಈ ಟ್ರಿಕ್ಸ್ ಅನ್ನೋದು. ಅದೇ ಈ ವಿಡ್ತು ಜಾಸ್ತಿ ಇತ್ತು, ಫ್ರಂಟ್ ಸೈಡ್ ಪಾರ್ಟಲ್ಲಿ ಚೆಸ್ಟು ಎಳ್ಕೊಳ್ತಾ ಇತ್ತು ಅಂದಾಗ ತುಂಬ ರಿಂಕಲ್ಸ್ ಅನಿಸುತ್ತೆ, ಇದು ಸುಕ್ಕಾಗುತ್ತೆ ಈ ರೀತಿ. ಯಾಕಂದರೆ ಅಷ್ಟು ಪರ್ಫೆಕ್ಟಾಗಿರೋದಿಲ್ಲ ಬಾಡಿ ಶೇಪ್ ಅನ್ನೋದು. ಸ್ವಲ್ಪ ಏನಾದರೂ ಬೊಜ್ಜಿತ್ತು ಅಂದ್ಕೊಳ್ಳಿ, ರಿಂಕ್ ಅಲ್ಲಿ ಕರೆಕ್ಟಾಗಿ ಈ ಪಾರ್ಟಲ್ಲಿ ಬ್ಲೌಸ್ ಕೂತ್ಕೊಳ್ಳೋದಿಲ್ಲ, ರಿಂಕಲ್ಸ್ ಆಟೋಮೆಟಿಕ್ ಆಗುತ್ತೆ. ಅದ್ರ ಜೊತೆಗೆ ಫ್ರಂಟ್ ಸೈಡ್ ಪಾರ್ಟು ಎಳ್ಕೊಂತು ಅಂದರೆ ಇನ್ನೂ ಸ್ವಲ್ಪ ರಿಂಕಲ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಓಕೆನಾ? ನಿಮ್ಗೆ ಅರ್ಥ ಆಗ್ತಾ ಇದೆ ಅಂದ್ಕೊಂಡಿದ್ದೀನಿ ನಾನು ಯಾವ ರೀತಿ ಇರುತ್ತೆ ಅನ್ನೋದು. ಸೊ ಇದಕ್ಕೆ ನಾವು ಇಷ್ಟು ಮಾತ್ರ ಮಾಡಬಲ್ವು. ಇದು ಸ್ವಲ್ಪ ಬ್ಯಾಕ್ ಸೈಡ್ ಪಾರ್ಟಲ್ಲಿ ಸ್ವಲ್ಪ ಒಂದು ಅರ್ಧ ಇಂಚ್ ಕಟ್ ಮಾಡಿ, ಕ್ರಾಸ್ ಬೆಲ್ಟಲ್ಲೂ ಒಂದು ಅರ್ಧ ಇಂಚು ಈ ಶೇಪ್ನ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಸಾಧ್ಯವಾದಷ್ಟು ಫಿಟ್ಟಿಂಗನ್ನು ಸ್ವಲ್ಪ ಕಂಫರ್ಟಬಲ್ ಆಗಿ ಅನಿಸುತ್ತೆ, ಅಷ್ಟೊಂದು ರಿಂಕಲ್ಸ್ ಅನ್ನೋದು ಇರೋದಿಲ್ಲ. ಓಕೆ, ಇಷ್ಟು ಬಿಟ್ಟು ಇದ್ರ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟು ಅವ್ರಿಗೆ ಸೈಡಲ್ಲಿ ರಿಂಕಲ್ಸ್ ಬರಬಾರ್ದು ಆ ರೀತಿ ಬ್ಲೌಸ್ ಕಟ್ ಮಾಡಬೇಕಂದ್ರೆ ಆಗೋದಿಲ್ಲ. ಅವರು ಆಟೋಮೆಟಿಕ್ ಸಣ್ಣ ಆಗಬೇಕು, ಆಗಿದ್ರೇ ಬ್ಲೌಸ್ ಕೂತ್ಕೊಳ್ಳೋಕ್ಕಾಗುತ್ತೆ. ಕೆಲವ್ರಿಗೆ ಕೆಲವ್ರಿಗೆ ನೋಡಿ, ಇದೊಂದು ಅರ್ಥ ಮಾಡ್ಕೊಳ್ಳಿ, ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಫಿಟ್ಟಿಂಗು ಬ್ಲೌಸ್ ಕೂತ್ಕೊಳ್ಬೇಕಂದ್ರೆ ಅವರು ಕರೆಕ್ಟಾಗಿರಬೇಕು. ಓಕೆನಾ? ಈಗ ಜನ್ರಲಾಗಿ ಕೆಲವರು ದಪ್ಪ ಇರ್ತಾರೆ, ಕೆಲವ್ರು ಸಣ್ಣ ಇರ್ತಾರೆ, ಕೆಲವರು ಕೆಲವ್ರಿಗೊಂದು ಸ್ವಲ್ಪ ಬೊಜ್ಜಿರುತ್ತೆ, ಈ ರೀತಿ ಎಲ್ಲ ಡಿಫ್ ಡಿಫ್ರೆಂಟ್ ಟೈಪ್ಸಲ್ಲಿ ಇರ್ತಾರೆ. ಒಂದು ಪ್ರಾಬ್ಲಮ್ಮು ನಾವು ಸಾಲ್ವ್ ಮಾಡೋಕ್ಕೋದ್ರೆ ಇನ್ನೊಂದು ಪ್ರಾಬ್ಲಮ್ ಬರ್ತಾ ಇರುತ್ತೆ. ಓಕೆನಾ? ಹಂಡ್ರೆಡ್ ಪರ್ಸೆಂಟು ನಾವು ಎಲ್ರಿಗೂ ಫಿಟ್ಟಿಂಗ್ ಕೊಡೋದಕ್ಕೆ ಬರೋದಿಲ್ಲ. ಸ್ವಲ್ಪ ಮಟ್ಟಿಗೆ ನಾವು ಈ ಈ ರೀತಿ ಏನಾದರೂ ಪ್ರಾಬ್ಲಮ್ ಬಂದರೆ ಅಡ್ಜಸ್ಟ್ ಮಾಡ್ಬೋದು ಅಷ್ಟೇ. ಹಂಡ್ರೆಡ್ ಪರ್ಸೆಂಟು ನಾವು ಫಿಟ್ಟಿಂಗ್ ಕೊಡೋದಕ್ಕೆ ಬರೋದಿಲ್ಲ ಕೆಲವರಿಗೆ. ಓಕೆನಾ? ಇಷ್ಟು ಈ ವಿಡಿಯೋದಲ್ಲಿ ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಂಗೆ ಸಾಧ್ಯವಾದಷ್ಟು ನಿಮ್ಗೆ ಅರ್ಥ ಮಾಡಿಸೋದಕ್ಕೆ ಏನು ಅನಿಸಿದೆಯೋ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಳ್ಳಿ. ಇದೊಂದು ನೀವು ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ಸ್ವಲ್ಪ ರಿಂಕಲ್ಸ್ನ ಅವಾಯ್ಡ್ ಮಾಡ್ಕೊಳ್ಳಿ. ಇಷ್ಟು ಈ ವಿಡಿಯೋದಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.